ಇಂದಿನ ರಾಜಕೀಯ ಚಿಂತಾಜನಕವಾಗಿದೆ ಎಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಭ್ಯರ್ಥಿ ಜಿತೇಂದ್ರ ಕಾಂಬ್ಳೆ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಪಕ್ಷಗಳು ಜಾತಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಅಲ್ಲದೆ ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸಿದೆ ಎಂದು ಆರೋಪಿಸಿದರು. ಅಂಬೇಡ್ಕರ್ ಫೋಟೋಗಳನ್ನು ಬಳಸಿಕೊಂಡು ಅಂಬೇಡ್ಕರ್ ವಿಚಾರಗಳನ್ನು ನುಂಗುವ ಕೆಲಸಗಳನ್ನು ರಾಜಕೀಯ ಪಕ್ಷಗಳು ಮಾಡುತ್ತಿವೆ ಎಂದರು.
ಒಂದು ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ನಾನು ಪತ್ರಿಕಾಗೋಷ್ಠಿ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಇಲ್ಲಿ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲಾ ಲೋಕಸಭಾ ಆರ್ ಪಿ I ಅಭ್ಯರ್ಥಿಯಾದಂಥ ಶಂಕರ್ ನಾಯ್ಕರವರು ಮರಾಠ ಸಮಾಜದ ಹಿರಿಯ ಮುಖಂಡರು ಹಾಗೂ ವಿಶೇಷವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಿನ ಕಾಳಜಿ ಉಳ್ಳಂತ ಮಹಾನ್ ವ್ಯಕ್ತಿಯಾಗಿದ್ದು, ಇವರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ನೆರವುಗಳನ್ನ ಇವರು ಕೂಡ ಅವರಿಗೆ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಇವರು ತಮ್ಮ ಮರಾಠ ಸಮಾಜದಿಂದ ನಮ್ಮನ್ನು ಈ ಜಿಲ್ಲೆಗೆ ಬೆಂಬಲಿಸಲು ಆಗಮಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವರು ಬಿಜೆಪಿ ಜೊತೆಲೆ ಹೊಂದಾಣಿಕೆ ಮಾಡ್ಕೋತಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಒಂದೇ ನಾಣ್ಯದ ಎರಡು ಎರಡು ಮುಖಗಳು. ಇನ್ನು ಕಾಂಗ್ರೆಸ್ ಅವರು ಬಿಜೆಪಿ ಅವರು ಹಂಗ ಸಂವಿಧಾನ ಹಿಂಗ್ ಸಂವಿಧಾನ ಏನೋ ಕತಿ ಹೇಳ್ತಾರ. ಅವ್ರು ಏನ್ ಮಾಡ್ಕೋತಾರೆ ನಾವು ನೋಡ್ಕೊಳಕ್ ತಯಾರಿದ್ದೇವು. ಆದ್ರ ಇವರು ಆ ಸಂವಿಧಾನದಲ್ಲಿ ಎಷ್ಟು ತೂತು ಹಾಕ್ಯಾರಲ್ಲಪ್ಪ, ನೂರಕ್ಕಿಂತ ಹೆಚ್ಚು ತಿದ್ದುಪಡಿಗಳನ್ನ ಮಾಡಿದವ್ರು ಯಾರು? ಕಾಂಗ್ರೆಸ್. ಆ ಸಂವಿಧಾನದ ಮೂಲ ಆಶಯಗಳನ್ನ ಒಂದೊಂದಾಗಿ ಕಿತ್ತೊಗೆಯುವಂತ ಕೆಲಸ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಕಾಂಗ್ರೆಸ್ದವರು. ಎರಡನೇದಾಗಿ ಇವ್ರ ಮ್ಯಾಲ ಮತ್ತೊಬ್ರು ಹುಟ್ಟಿದ್ರು ಈ ಬಿಜೆಪಿ ಅವರು. ಇವರು ಏನೋ ಅದು ಇದು ತಿದ್ದುಪಡಿ ಬೇಡ, ಸಂವಿಧಾನ ಬದಲಾವಣೆ ಮಾಡ್ತೇನೆ ಅಂತ ಇವ್ರು ಬಂದ್ರು. ಅಂದ್ರೆ ಈ ದೇಶದ ಇವರಿಬ್ರು ಒಂದೇ, ಒಂದು ನಾಣ್ಯದ ಎರಡು ಮುಖಗಳಿತ್ತು. ಅಂದ್ ನಮಗೆ ಏನ ಎರಡು ಓಟುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದು ಕೊಟ್ಟಿದ್ರು. ಅವಾಗ ಬಹುಶಃ ಇದ್ರ ಬಗ್ಗೆ ಪೂನಾ ಒಪ್ಪಂದವನ್ನ ಸುಡೋಣ ಬನ್ನಿ ಕಾರ್ಯಕ್ರಮ ಆ ದಿವಂಗತ ಶ್ರೀಕಾಂತ್ ಕರಾಬಿರು ತೊಂಬತ್ತಾರ ಹಾಕೊಂಡಿದ್ರು. ಅವಾಗ ಅವ್ರು ಒಂದು ಕರಪತ್ರದಲ್ಲಿ ಬರೆದಿದ್ರು, ಈ ಏನು ಪುನಃ ಒಪ್ಪಂದ ಆದ ನಂತರ ನಮ್ಗೆ ಎರಡು ಓಟನ್ನ ಗಾಂಧಿಯವರು ಕಸ್ಕೊಂಡ್ರು, ಈ ಕಾಂಗ್ರೆಸ್ದವ್ರು ಕಸ್ಕೊಂಡ್ರು, ಒಂದೇ ಓಟ ಬತ್ತಲ್ಲ. ಅವಾಗ ಮೀಸಲು ಕ್ಷೇತ್ರಗಳನ್ನು ಕೊಟ್ರು ಇವ್ರು ಗಾಂಧಿಯವರು. ಅಂಬೇಡ್ಕರ್ ಅವರು ಕೇಳಿದ್ದಿಲ್ಲ, ನಮ್ಗೆ ಎಷ್ಟು ಕ್ಷೇತ್ರಗಳು ಬೇಕಾಗಿದ್ದಾವು ಬಿಟ್ಟು ಹೆಚ್ಚಿಗೆ ಕ್ಷೇತ್ರಗಳು ಕೊಟ್ರು, ಮೀಸಲು ಕ್ಷೇತ್ರಗಳು. ಅವಾಗ ಎಂತ ನಾಯಕರು ಹುಟ್ಟಿದ್ರು ಅಂತೇಳಿ ಕರಾಬಿಯವರು ಒಂದು ಅವ್ರ ಆರ್ಟಿಕಲ್ದಾಗ ಬರೆದಿರ್ತಾರೆ, ಅದನ್ನ ಓದಿನಿ. ದಣಿಗಳ ಬೂಟು ನೆಕ್ಕುವ ದಲಿತ ನಾಯಕರು ಕ್ರಿಯೇಟ್ ಆದ್ರು, ಅಂದ್ರೆ ಗುಲಾಮರು. ಶ್ರೀಕಾಂತ್ ಕರಬಿ ಅವರ ಏನ್ ಅವರ ಬರಹದ ಪ್ರಕಾರ ನಾ ಹೇಳ್ಬೇಕಾದ್ರೆ, ಈ ಮೀಸಲು ಕ್ಷೇತ್ರದಿಂದ ಏನು ಸ್ಪರ್ಧಿಸುವಂತ ಈ ರಾಷ್ಟ್ರೀಯ ಪಕ್ಷದ ಏನು ಗುಲಾಮರದಾರಲ್ಲ, ಇವರು ದಣಿಗಳು ಬೂಟ ನೆಕ್ಕುವ ದಲಿತ ನಾಯಕರು ಅನ್ನೋದನ್ನ ನಾನಿಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಾಗ್ತದೆ. ಮೊದಲು ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು ಕರ್ನಾಟಕದ್ದು. ನಲವತ್ತೈವತ್ತು ವರ್ಷ ಐತಿ ಮುದುಕ ಸಾಯ್ಲಿಕತ್ತದ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, Congress is a burning house. ಅಂದ್ರ ಕಾಂಗ್ರೆಸ್ ಬೆಂಕಿ ಹತ್ತಿದ ಮನೆ, ಅದ್ರಾಗ ದೂರ ನಿಂತು ಕಾಸು ಹೋಗ್ಬೇಕಟ್ಟೆ, ಅದ್ರೊಳಗೆ ಹೋಗ್ಬಾರ್ದು. ಖರ್ಗೆ ಸಾಹೇಬ್ರ ಒಳಗೆ ಹೋಗ್ಬಿಟ್ರು, ಬರೀ ಮುಖ್ಯಮಂತ್ರಿ ಮಾಡ್ಲಕ್ಕಾಗಿಲ್ಲ ಇವರಿಗೆ. ಇನ್ನ ಮುಖ್ಯವಾಗಿ ಏನೋ ಗ್ಯಾರಂಟಿಗಳು ತಂದಾರ. ಏನಪ್ಪ ಚೀಟಿ ಐತೆ ಸಿದ್ದರಾಮಯ್ಯ ಅವರು ಹೇಳೋದು ಎರಡ್ನೂರು ಯೂನಿಟ್, ಎರಡ್ನೂರು ಯೂನಿಟ್ ಅಂದ್ರೆ ಒಂದು ದಿನಕ್ಕೆ ಆರು ಪಾಯಿಂಟ್ ಅರವತ್ತಾರು ಯೂನಿಟ್ ಒಂದು ದಿನಕ್ಕೆ ಬಳಕೆ ಆಗ್ತದೆ. ಆದ್ರೆ ಈ ನಾ ಇರುವ ಮನೆಗೆ ಇಪ್ಪತ್ತೇಳು ಯೂನಿಟ್ ಫ್ರೀ. ಎಷ್ಟು? ಒಂದು ದಿನಕ್ಕೆ ಒಂದು ಯೂನಿಟ್ನು ಫ್ರೀ ಇಲ್ಲ. ಅವರ ಹೇಳಿಕೆ ಪ್ರಕಾರ ಅಂದ್ರೆ ಇವರು ಸುಳ್ಳು ಹೇಳ್ತಾರೆ, ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ಕಾಂಗ್ರೆಸ್ದವರು ಸುಳ್ಳು ಹೇಳ್ತಾರೆ, ಬಿಜೆಪಿಯವರು ಸುಳ್ಳು ಹೇಳ್ತಾರೆ. ಇವ್ರ ದಂಧ ಆಗ್ಬಿಟ್ಟದ. ಇವ್ರು ಒಂದ್ಸಲ ಸುಳ್ಳು ಹೇಳ್ತಾರೆ, ಅವ್ರ ಒಂದ್ಸಲ ಸುಳ್ಳು ಹೇಳ್ತಾರೆ. ಆಮೇಲೆ ಎರಡು ಸಾವಿರ ರೂಪಾಯಿ ಆ ಮಹಿಳೆಯರು ಎಲ್ಲಾ ರೇಷನ್ ಕಾರ್ಡ್ಗಳು ಮೊದಲೇ ಬಂದ್ ಮಾಡಿ ಹೋಗ್ತಾರ ಅವರು. ಕೆಲವೊಂದಿಷ್ಟು ಇಟ್ಟಿರೋದು ಎಷ್ಟು ಲಿಮಿಟ್ ಅದ ನೋಡ ಅಷ್ಟ್ರದಾಗ ಅವು ಚಾಲು ಮಾಡ್ರಿಪ್ಪ. ಮತ್ತೊಬ್ರಿಗೆ ನಿಮ್ಗೆ ದಮ್ ಐತಿಯಾ ಕೇಳ್ತೀರಿ ಸಿದ್ದರಾಮಯ್ಯನವ್ರೆ, ನಿಮ್ಗೆ ದಮ್ ಇಲ್ಲ. ರೇಷನ್ ಕಾರ್ಡ್ ಹೊಸವು ಚಾಲು ಮಾಡ್ರಿ, ಹಳಿವು ಬಂದ್ ಮಾಡೋದು ಅವು ಚಾಲು ಮಾಡ್ರಿ. ದಮ್ ಐತಿಲ್ಲ ನಿಮಗೆ? ಡಿ ಕೆ she ಅವರೇ, ದೊಡ್ಡ ಕಟ್ತೀರಿ, ಆ ಬಂಡೆ ಈ ಬಂಡೆ ಅಂತ ಹೇಳ್ತೀರಿ. ರೇಷನ್ ಕಾರ್ಡ್ ಚಾಲು ಮಾಡ್ರಿ, ಬಡವ್ರದ್ದು ಬಂದ್ ಮಾಡಿ ಕೂತೀರಿ, ಲಕ್ಷ ಗಟ್ಲೆ ಅದಾವ. ಅವಾಗ ಆ ಮನೆ ಒಡತಿಗೆ ಎರಡ್ ಸಾವಿರ ರೂಪಾಯಿ ಸಿಗ್ತದ ಆ ಬಡವರಿಗೆ. ಅಂತವ್ರಿಗೆಲ್ಲ ವಂಚನೆ ಮಾಡಿ ನಿಮಗ್ ಬೇಕಾದ ಕಾರ್ಯಕರ್ತರು, ನಿಮ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲಾರು ಕೊಟ್ಬಿಟ್ರಿ. ಆ ಬಿಜೆಪಿ ಹೊಂದಾಣಿಕೆ ಇದ್ದಂತ ಕೆಲವೊಂದು ಎಂ ಎಲ್ ಎಗಳ ಜೋಡಿ ಅವ್ರು ಅವ್ರ ಅವ್ರ ಬಲಿನೂ ಮಾಡ್ಬಿಟ್ರಿ. ಸಾಮಾನ್ಯ ಜನರದ್ದು ಏನ್ ಮಾಡ್ರಿ?
ಅದಲ್ಲ, ಇದು ಟ್ರೇಲರ್ ಅಷ್ಟೇ ಐತಿ. ಇಲೆಕ್ಷನ್ ಮುಗಿಯತನ ಈ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿಗರ ಪಿಕ್ಚರೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಮಾಧ್ಯಮದವ್ರಿಗೆ ಹೇಳಿ, ಎಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.